ಈ MIND READING ಎಲ್ಲ ನಿಜಾನ? ಬೇರೆಯವರು ನಮ್ಮ ಮೈಂಡ್ನ ರೀಡ್ ಮಾಡಬಹುದಾ? ಹಾಗಾದರೆ ಯಾರು ಬೇಕಾದರೂ ನಮಗೆ ಕೆಟ್ಟದನ್ನ ಅಥವಾ ಒಳಿತನ್ನ MIND READING ಮೂಲಕ ಮಾಡೋಕೆ ಸಾಧ್ಯ ಇದೆಯಾ? ಇದರಿಂದ ಇನ್ನೊಬ್ಬರು ನಮ್ಮ ಮೇಲೆ ಕೆಟ್ಟ ಪ್ರಭಾವ ಬೀರೋಕೆ ಸಾಧ್ಯ ಇದೆಯಾ? ಇದನ್ನ ನಿಯಂತ್ರಣ ಮಾಡೋಕ್ಕೂ ಸಾಧ್ಯ ಇದೆಯಾ? ಸೈನ್ಸ್ ಒಪ್ಪತ್ತಾ? ಇವತ್ತು MIND READING ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಈ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ MIND READING ಅನ್ನೋ ಟರ್ಮನ್ನು ನಾವು ಬಹಳ ಸತಿ ರಿಪಿಟೇಟಿವ್ ಆಗಿ ಕೇಳಿರ್ತೀವಿ. ಕೆಲವು ಸತಿ ಈ MIND READING ಮೂಲಕ ಏನಾದರೂ ನನ್ನ ಇನ್ಫಾರ್ಮೇಷನ್ ಬೇರೆಯವ್ರಿಗೆ ಲೀಕ್ ಆಗ್ತಾ ಇದೆಯಾ ಅನ್ನೋ ಥರದ ಭಯವನ್ನು ಕೆಲವರು ಅನುಭವಿಸಿದ್ರೆ, ಅಯ್ಯೋ ಈ MIND READING ಎಲ್ಲ ಏನೂ ಇಲ್ಲ, ಸುಮ್ಮನೆ ಏನೋ ಹೇಳ್ತಾರೆ ಅಂತ ಕೆಲವರು ಅಂದ್ಕೊಳ್ತಾರೆ. ಇವತ್ತು ತುಂಬ ಡೀಟೇಲ್ ಆಗಿ ಈ ಒಂದು ವಿಷಯವಾಗಿ ನಾವು ತಿಳ್ಕೊಂಡು ಈ ಥರದ ಪರಿಸ್ಥಿತಿಗಳಲ್ಲಿ ನಾವು ಏನು ಮಾಡಬಹುದು ಅಂತನೂ ಸಾಕಷ್ಟು ರೆಮಿಡಿಯನ್ನು ಅರ್ಥ ಮಾಡ್ಕೊಳ್ಳೋಣ. ಇದೊಂದು ರೀತಿ ಅತ್ಯಂತ ಪವರ್ಫುಲ್ ಮತ್ತು ಮ್ಯಾಜಿಕಲ್ ಟಿಪ್ಸ್ ಅಂತಾನೆ ನಾನು ಹೇಳಬಹುದು. ಇಲ್ಲಿ ಪ್ರಮುಖವಾಗಿ ಎರಡು ಭಾಗವಾಗಿ ನಾವು ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು. ಮೊದಲನೇದು, ಕೆಲವರು ಡಿಲ್ಯೂಷನ್ ಅಥವಾ ಹ್ಯಾಲ್ಯೂಸಿನೇಷನಲ್ಲಿ ಇರ್ತಾರೆ. ಹಂಗಂದ್ರೆ ಏನು? ಅಯ್ಯೋ ಯಾರೋ ನನ್ನೇ ಫಾಲೋ ಮಾಡ್ತಾ ಇದ್ದಾರೆ, ನನ್ನ ಮನಸ್ಸಲ್ಲಿ ಅನ್ಕೊಳ್ಳೋದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ, ಆದ್ರಿಂದಾನೇ ಅವ್ರು ಇದೇ ಥರ ಹೀಗೆ ನನ್ನನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಕಾಲ್ಪನಿಕವಾಗಿ ಭ್ರಮೆಯಲ್ಲಿ ತನಗಾಗ್ತಾ ಇರುವಂತಹ ಮಾನಸಿಕ ಸಮಸ್ಯೆಯಿಂದ ಅಥವಾ ಬ್ರೈನ್ ಕೆಮಿಕಲ್ ಇಂಬ್ಯಾಲೆನ್ಸಿಂದ ಅಥವಾ ಬೇರೆ ಬೇರೆ ಥರದ ಭಾವನಾತ್ಮಕ ಒತ್ತಡಗಳಿಂದ ಏನೇನೋ ಊಹಾಪೋಹದಲ್ಲಿ ಇದೇ ಥರ ಆಗ್ತಾ ಇದೆ, ಅವ್ರಿಗೆ ಇದೆಲ್ಲ ಗೊತ್ತಾಗ್ಬಿಡ್ತಾ ಇದೆ, ಅವ್ರು ನನ್ನ ವಾಚ್ ಮಾಡ್ತಾ ಇದ್ದಾರೆ, ಈ ಥರ ಏನೇನೋ ಕಲ್ಪನೆ ಮಾಡ್ಕೊಳ್ತಾರೆ. ಇವತ್ತು ಈ ಭಾಗದ ಜನರ ಬಗ್ಗೆ ನಾವು ಮಾತಾಡೋದು ಬೇಡ, ಬಟ್ ಇದೊಂದು ಪಾಸಿಬಿಲಿಟಿ ಅಂತ ತಿಳ್ಕೊಳ್ಳೋಣ ಅಷ್ಟೆ. ಸೊ ಒಂದು ಭ್ರಮೆ ಅಥವಾ ಕಲ್ಪನೆ. ಇನ್ನು ಎರಡನೇ ಭಾಗ, ಇದು ವಾಸ್ತವದಲ್ಲಿ ನಿಜವಾ ಅನ್ನೋದು. ಸೈನ್ಸ್ ರೀತಿಯಲ್ಲಿ ನೋಡೋದಾದ್ರೆ ಅಫ್ಕೋರ್ಸ್ ನಮ್ಮ ಬ್ರೈನ್ ಏನೇ ಥಾಟ್ ಅಥವಾ ಇನ್ಫಾರ್ಮೇಷನ್ ಪ್ರೊಸೆಸ್ ಮಾಡಬೇಕಾದ್ರೆ ಒಂದಷ್ಟು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ಗಳನ್ನು ಎಮಿಟ್ ಮಾಡುತ್ತೆ ಅನ್ನೋದು ನಮಗೆ ಗೊತ್ತೇ ಇದೆ. ಬಟ್ ಈ ಸಿಗ್ನಲ್ಗಳನ್ನು ನಾವು ಕಂಪ್ಯೂಟರ್ನ ಬಳಸಿ ಅದನ್ನು ಕ್ಯಾಪ್ಚರ್ ಮಾಡಿ ಪ್ರೊಸೆಸ್ ಮಾಡಿ ಅನಲೈಸ್ ಮಾಡೋ ಪ್ರಯತ್ನ ಮಾಡಿದ್ರೂ ಕೂಡ ಅದು ಸಾಧ್ಯ ಇಲ್ಲ, ಯಾವುದೇ ಆ ಥರದ್ದೊಂದು state of the art technology ಇಲ್ಲ ಅಂತ ಸೈನ್ಸ್ ಹೇಳುತ್ತೆ. ಸೊ ಒಂದು ಟಿಪಿಕಲ್ ಫಿಸಿಕ್ಸ್ ಅಥವಾ ಬಯಾಲಜಿ ಮೂಲಕ ನೋಡೋದಾದ್ರೆ ನನ್ನ ಮನಸ್ಸಿನಲ್ಲಿ ಏನು ಆಲೋಚನೆ ರನ್ ಆಗ್ತಾ ಇದೆ, ಬ್ರೈನ್ ಲೆವೆಲಲ್ಲಿ ನಾನು ಅನಲೈಸ್ ಮಾಡೋದಾದ್ರೆ ಇನ್ನೊಬ್ಬರಿಗೆ ಗೊತ್ತಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಇದೆಲ್ಲ ಸುಳ್ಳ? ಹಾಗಿದ್ಮೇಲೆ ನಾನು ಕೆಲವೊಂದು ಇನ್ಸಿಡೆಂಟ್ಸ್ಗಳನ್ನು ನಿಮಗೆ ಹೇಳ್ತೀನಿ, ನಿಮ್ಮ ಜೀವನದಲ್ಲೂ I am sure ಇದು ಅನುಭವಕ್ಕೆ ಬಂದಿರುತ್ತೆ.
ಆಗ ನಿಮಗೆ ಗೊತ್ತಾಗುತ್ತೆ ಇದು ಕೇವಲ ಸೈನ್ಸಿಗೆ ಸಂಬಂಧಪಟ್ಟಿರೋದಲ್ಲ, ಇದೊಂದು ಮೆಟಾಫಿಸಿಕಲ್ ಸೈನ್ಸ್, ಇದೊಂದು ಸ್ಪಿರಿಚುವಲ್ ಸೈನ್ಸ್ ಅಂತ. ಯಾಕೆಂದ್ರೆ ನಾವು ಫಾರ್ ಎಕ್ಸಾಂಪಲ್ ಯಾರನ್ನೋ ಪ್ರೀತಿಸ್ತಾ ಇರ್ತೀವಿ, ಸಡನ್ ಆಗಿ ಅವ್ರ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ, ಅವ್ರು ಬೇಡ, ಅವ್ರನ್ನ ಮಾತಾಡ್ಸೋದು ಬೇಡ ಅಂತ ಅನ್ಸುತ್ತೆ. ನಾವು ವರ್ಬಲಿ ಹೋಗಿ ಅವ್ರಿಗೆ ಇನ್ಮೇಲೆ ನೀನು ಮಾತಾಡಿಸ್ಬೇಡ, ನಂಗೆ ಮೆಸೇಜ್ ಮಾಡಬೇಡ, ಕಾಲ್ ಮಾಡಬೇಡ ಅಂತ ಹೇಳದೇ ಇದ್ರು ನಮ್ಮ ಮನಸ್ಸಿನಲ್ಲಿ ಅವ್ರ ಕಡೆಗೆ ನಮಗಿರುವಂತಹ ಡಿಸ್ಟೆನ್ಸ್ ಫೀಲಿಂಗ್ ಅವ್ರಿಗೆ ಇಂಟ್ಯೂಟಿವ್ಲಿ ಗೊತ್ತಾಗಿ ಅವರು ಕೂಡ ಕಾಲ್ ಮಾಡೋದು ಕಮ್ಮಿ ಮಾಡಿ, ನಿಮ್ಮ ಮನೆಗೆ ಬರೋದು ಕಮ್ಮಿ ಮಾಡಿ, ಕನೆಕ್ಟ್ ಮಾಡೋದು ಕಮ್ಮಿ ಮಾಡಿ, ಹಾಗೆ ಆ ರಿಲೇಷನ್ಶಿಪ್ ಎಷ್ಟೋ ಸತಿ ಡಿಸ್ಕನೆಕ್ಟ್ ಆಗೋಗತ್ತೆ. ನಮ್ಗನ್ಸುತ್ತೆ ಅಬ್ಬಾ ಸದ್ಯ ಅವರೇ ಹೋದ್ರು ಅಂತ. ಇನ್ನು ಇದ್ರ ಆಪೋಸಿಟ್ ಕೂಡ ಎಷ್ಟೋ ಸತಿ ನಿಜ ಆಗಿರುತ್ತೆ ಅಲ್ವಾ? ಅಂದ್ರೆ ಈಗ ಯಾರೋ ಕೆಟ್ಟದನ್ನ ನಮ್ಮ ಬಗ್ಗೆ ಅನ್ಕೊಳ್ತಾ ಇರ್ತಾರೆ, ಕೆಟ್ಟದಾಗ್ಬೇಕು ಅಂತ ಬಯಸ್ತಾ ಇರ್ತಾರೆ. ಅಯ್ಯೋ ಅವ್ರು ಹೀಗೆ ಅನ್ಕೊಂಡ್ರು ಅದೇ ಥರ ಆಗೋಯ್ತು, ಅವತ್ತು ಟೀಸ್ ಮಾಡ್ತಾ ಹಾಗಾಗೋಗ್ಲಿ ಹೀಗಾಗೋಗ್ಲಿ ಅಂತ ನೆಗೆಟಿವ್ ಹೇಳ್ಬಿಟ್ರು, ಅದು ಹೆಂಗೆ ಅವ್ರಿಗೆ ಗೊತ್ತಾಯ್ತು ನಾನು ಈ ಥರ ಆಸೆ ಪಡ್ತಾ ಇದ್ದೆ, ಇದನ್ನೇ ಪಡ್ಕೋಬೇಕು ಅಂತಿದ್ದೆ ಅಂತ ಅವರು ಅದೇ ಥರ ನನಗೆ ಏನೋ ಒಂದು ಕಾನ್ಸ್ಪಿರಸಿ ಮಾಡಿ ಇನ್ನೊಂದೇನೋ ಮಾಡಿ ನನ್ನ ಪ್ರಮೋಷನ್ ತಪ್ಪಿಸ್ಬಿಟ್ರು ಅಥವಾ ಅದು ಸಿಗದೇ ಇರೋ ಥರ ಮಾಡಿಬಿಟ್ರು ಅಂತ ಕೂಡ ನೀವು ಅನ್ಕೊಂಡಿರುವಂಥ ಸಂಗತಿಗಳಿರುತ್ತೆ. ಇನ್ನೊಂದು ಅಮೇಝಿಂಗ್ ಪವರ್ ಇದೆ, ಅದಕ್ಕೆ ಪವರ್ ಆಫ್ ಎಂಪತಿ ಅಂತ ಹೇಳ್ತೀವಿ. I am sure ನಮ್ಗೆ ಎಲ್ರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ನಮ್ಮ ತಂದೆ ತಾಯಿ ಅಥವಾ ಆಪ್ತರು ಯಾಕೋ ನಿನ್ನ ಮಾತಾಡಿಸ್ಬೇಕು ಅನ್ಸುತ್ತು, ಎಲ್ಲ ಸರಿ ಇದೆ ತಾನೇ, ಯಾಕೆ ಏನಾಯ್ತು, ಬೇಜಾರಲ್ಲಿದ್ಯಾ ಅಂತ ಅನ್ನಿಸ್ತಾ ಇತ್ತು ನನಗೆ, ನೀನೇ ನೆನಪಾಗ್ತಾ ಇದ್ದೆ ಅಂತ ಎಷ್ಟೋ ಸತಿ ಅನ್ಸಿರುತ್ತೆ. ಇನ್ಫ್ಯಾಕ್ಟ್ ನನ್ನ ಒಂದು ಕ್ಲಿನಿಕಲ್ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟೋ ಸತಿ ನನ್ನ ರಿಸೆಪ್ಷನಿಸ್ಟ್ ಹತ್ರ ಅವರೊಬ್ರು ಪೇಷಂಟ್, ಅಮ್ಮ ಅವ್ರ ಹೆಸರು, ಆ ಅವರು ನನಗೆ ಯಾಕೋ ನೆನಪಾಗ್ತಿದ್ದಾರೆ ಮೂರು ದಿನ ಅಂತ ಹೇಳಿದಾಗ, ಹೇಗೆ ಮೇಡಮ್ ಜಸ್ಟ್ ನಿನ್ನೆ ತಾನೇ ಅವ್ರ ಕಾಲ್ ಬಂದಿತ್ತು, ಅಥವಾ ಅಯ್ಯೋ ಮೇಡಮ್ ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ ನಾಲ್ಕು ಗಂಟೆಗೆ ಅಂತ ಹೇಳಿರೋದು. ಈ ಥರ ಎಷ್ಟೋ ಸತಿ ನನ್ನ ಅನುಭವಕ್ಕೆ ಬಂದಿದೆ ಕೂಡ. ಸೊ ಒಂದು ಪವರ್ ಆಫ್ ಎಂಪತಿ, ನಾವು ಅವ್ರ ಜೊತೆಯಲ್ಲಿ ಏನು ಒಂದು ಇಮೋಷನ್ ಜೊತೆ, ಲವ್ ಜೊತೆ ಅಥವಾ ಒಂದು ಡೀಪ್ ಎಂಪತಿ ಜೊತೆ ಕನೆಕ್ಟ್ ಆಗ್ತೀವಿ, ಅದು ಅವ್ರಿಗೆ ಅರ್ಥ ಆಗುವಂಥ ಸಂಗತಿಗಳಿರುತ್ತೆ. ಇನ್ನು ಎಷ್ಟೋ ಸತಿ ನಮಗೆ ಬಂದಿರೋ ಗಿಫ್ಟಲ್ಲಿ ಅಯ್ಯೋಯ್ಯೋ ನಾನು ಇದನ್ನೇ ತಗೊಳ್ಬೇಕು ಅಂತ ಇದ್ದೆ, ನಿನಗೆ ಹೇಗೆ ಗೊತ್ತಾಯ್ತು, ನನ್ಗೆ ಇದೇ ಬೇಕಾಗಿತ್ತು ಅಂತ ಅಂತ ನಮ್ಮ ಆಪ್ತರನ್ನ ಎಷ್ಟೋ ಸತಿ ಕೇಳಿರ್ತೀವಿ. ಅಥವಾ ಜನರಲಿ ಯಾರೋ ಗಿಫ್ಟ್ ಕೊಟ್ಟಾಗ ಓ ಮೈ ಗಾಡ್ ನಾನು ಇದನ್ನೇ ಹುಡುಕ್ತಾ ಇದ್ದೆ ಅಂತ ನಾವು ಅನ್ಕೊಂಡಿರ್ತೀವಲ್ವ. ಸೊ ಯಾರು ಹೇಗೆ ಈ MIND READING ಮಾಡ್ಬಿಟ್ರಪ್ಪ ಅಂತ ನಮ್ಗೆ ಎಷ್ಟೋ ಸತಿ ನಿಗೂಢ ಅನ್ಸುತ್ತೆ ಅಲ್ವಾ? ಎಸ್, ಸೊ ಒಂದು ಮೆಟಾಫಿಸಿಕಲ್ ಸ್ಪಿರಿಚುವಲ್ ಕ್ವಾಂಟಮ್ ಲೆವೆಲಲ್ಲಿ ನೋಡೋದಾದ್ರೆ ಖಂಡಿತವಾಗಿಯೂ ನಮ್ಮ ಆಲೋಚನೆ, ನಮ್ಮ ಮನಸ್ಥಿತಿ, ನಮ್ಮ ಭಾವನೆಗಳನ್ನ ಇನ್ನೊಬ್ರು ರೀಡ್ ಮಾಡೋಕೆ ಸಾಧ್ಯ ಇದೆ ಅನ್ನುವಂಥ ಈ ಥರದ ನಿದರ್ಶನಗಳು ನಮ್ಮ ಜೀವನದಲ್ಲೇ ಹಲವಾರು ಸಿಗ್ತಾ ಹೋಗುತ್ತೆ. ಇಲ್ಲಿ ಯಾರು ರೀಡ್ ಮಾಡೋಕ್ಕಾಗತ್ತೆ ಅನ್ನೋ ಒಂದು ದೊಡ್ಡ ಪ್ರಶ್ನೆಗೆ ನಾವಿಲ್ಲಿ ಬಂದು ನಿಲ್ತೀವಿ. ಇದರಲ್ಲೂ ಎರಡು ಭಾಗ ಇದೆ, ದಯವಿಟ್ಟು ಹುಷಾರಾಗಿ ಗಮನಿಸಿ. ಒಂದು, ನಾವೇ ಹಿಂಟ್ ಕೊಟ್ಬಿಡ್ತೀವಿ ಬೇರೆಯವ್ರಿಗೆ, ಈ ಥರದೊಂದು ವಿಷಯ ಇದೆ ನನ್ನಲ್ಲಿ ಅಂತ. ಫಾರ್ ಎಕ್ಸಾಂಪಲ್, ನಮ್ಮ ಬಾಡಿ ಲ್ಯಾಂಗ್ವೇಜು, ನಾವು ಯೂಸ್ ಮಾಡೋ ಪದಗಳು, ನಮ್ಮ ಚಾಯ್ಸಸ್ಸು, ಅಥವಾ ನಾವು ಏನು ನೋಡಿ ಎಕ್ಸೈಟ್ ಆಗ್ತೀವಿ, ಯಾವ್ದು ನಮ್ಮನ್ನು ಬೇಜಾರು ಮಾಡುತ್ತೆ, ಅಥವಾ ಏನು ಕನ್ಕ್ಲೂಷನ್ಸ್ ಹಾಕ್ಬಿಡ್ತೀವಿ ಅದ್ರ ಬಗ್ಗೆ ಇದ್ರ ಬಗ್ಗೆ, ಅದನ್ನು ಇನ್ನೊಬ್ರು ಯಾರೋ ಫಾಲೋ ಮಾಡ್ತಾ ಓದಿ ಹೀಗೆ ಇರಬಹುದು, ಇವ್ರಿಗೆ ಇದೇ ಇಷ್ಟ ಆಗುತ್ತೆ, ಇದರಿಂದನೇ ಇವ್ರು ಡಿಸ್ಟರ್ಬ್ ಆಗಿರೋದು ಅಂತ ಗೆಸ್ ಮಾಡಿಬಿಡ್ತಾರೆ.
ಸೊ ಇಲ್ಲಿ ನಾವು ನಮ್ಮ ಬಾಡಿ ಲ್ಯಾಂಗ್ವೇಜ್ ಮೂಲಕ ತುಂಬ ಸ್ಪಷ್ಟವಾಗಿ ನಂಗೆ ಇದು ಇಷ್ಟ ಆಗುತ್ತೆ ಅಥವಾ ಆಗಲ್ಲ ಅನ್ನೋದು ತೋರಿಸಿದಾಗ, ಇನ್ನೊಬ್ರು ಯಾರೋ ಅದನ್ನು ಗೆಸ್ ಮಾಡಿದಾಗ ನನ್ನ ಮೈಂಡ್ ರೀಡ್ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ಸ್ಬಿಡುತ್ತೆ. ಅದನ್ನು ನಾವಿವತ್ತು ಬದಿಯಲ್ಲಿ ಇಟ್ಬಿಡೋಣ, ಅದು ಸಾಮಾನ್ಯವಾಗಿ ನಾವೆಲ್ಲರೂ ಮಾಡ್ತೀವಿ. ಆದರೆ ಎರಡನೇ ಪ್ರಮುಖ ವಿಷಯಕ್ಕೆ ನಾವಿವತ್ತು ಬರೋಣ. ಇದೇ ನಮ್ಮನ್ನು ಈ ಎಪಿಸೋಡಿನ ಮೇನ್ ಕಂಟೆಂಟ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ದಯವಿಟ್ಟು ಗಮನಿಸಿ, ನಾಲ್ಕು ಥರದ ಕೆಪಾಸಿಟಿ ಇರೋರಿಗೆ ಮೈಂಡ್ ರೀಡಿಂಗ್ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಒಂದು, ಸಾಧನೆ ಮಾಡಿರೋರು, ಸಿದ್ಧಿಸ್ಕೊಂಡಿರೋರು ಈ ಕಲೆಯನ್ನು. ಎಷ್ಟೋ ಜನ ಸಾಧು ಸಂತರು ನಾವು ಏನು ಹೇಳ್ದೇನೆ, ಓ ನಿಂದು ಮಗುಗೆ ಹುಷಾರಿಲ್ವಾ, ಅಥವಾ ಆಲ್ರೆಡಿ ಒಂದು ಮದುವೆ ಆಗಿ ನಿಂದು ಡಿವೋರ್ಸ್ ಆಯ್ತಾ, ಅಥವಾ ಏನು ತುಂಬ ಯೋಚನೆ ಮಾಡ್ತಾ ಇದ್ಯಾ ನಿನ್ನ ಕೆಲಸದ ಬಗ್ಗೆ ಅಂತ ಹೇಳಿದಾಗ, ಅಯ್ಯೋ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸ್ವಾಮಿ ಅಂತ ಅವ್ರ ಕಾಲಿಗೆ ಬೀಳ್ತೀವಿ, ಅವ್ರ ದೇವರು ಅಂತ ಅನ್ಕೊಳ್ತೀವಿ. ಯಾಕೆಂದರೆ ಅವರು ತುಂಬ ವರ್ಷಗಳಿಂದ ಆಧ್ಯಾತ್ಮಿಕವಾಗಿ ಅವರ ಇಂಟ್ಯೂಟಿವ್ ಎಬಿಲಿಟಿ ಮೇಲೆ, ಕ್ಲಾರೋವಾಯಿನ್ಸಿ ಮೇಲೆ, ಥರ್ಡ್ ಸೆಂಟರ್ ಮೇಲೆ ವರ್ಕ್ ಮಾಡಿರ್ತಾರೆ. ಆ್ಯಂಡ್ ಇದನ್ನು ಅವರು ಇನ್ನೊಂದು ಯಾವುದೋ ನಿರ್ದಿಷ್ಟವಾದ ಇವ್ರ ಮಾಹಿತಿ ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಲ್ಲಲ್ಲ, ಅವರು ಸಹಜವಾಗಿ ಈ ಒಂದು ಅತೀಂದ್ರಿಯ ಶಕ್ತಿಗಳನ್ನು ಜಾಗೃತ ಮಾಡ್ಕೊಳ್ಳುವಂಥ ಆಧ್ಯಾತ್ಮಿಕ ಕ್ರಿಯೆಗಳನ್ನು ಮಾಡ್ತಾ ಇರೋದ್ರಿಂದ ಸುಲಭವಾಗಿ, ಆಮೇಲೆ ನಾನು ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ ಹೇಗೆ ಎಕ್ಸಾಕ್ಟ್ಲಿ ಅಂತ, ನಿಮ್ಮ ಮೈಂಡನ್ನು ರೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ವೀಕ್ಷಕರೇ ಹುಷಾರು, ಯಾಕೆಂದರೆ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ರೂ ಕೂಡ ಅದನ್ನು ನಿಭಾಯಿಸದೆ ಇದನ್ನು ಯೂಸ್ ಮಾಡ್ಕೊಳ್ಳೋರು, ರಾದರ್ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ. ಅಂದರೆ ಒಳ್ಳೆಯವರಿಗೆ ಮಾತ್ರ ಈ ಅತೀಂದ್ರಿಯ ಶಕ್ತಿ, mind reading, intuition, clairvoyance, third eye opening ಆಗಬೇಕು ಅಂತ ಏನೂ ಇಲ್ಲ. ತುಂಬ ಜನ ಇಲ್ಲಿ ಯಾಮಾರ್ತಾರೆ. ಕೆಲವೊಂದು ವೇಷಾಭೂಷಣಗಳನ್ನು ಚೆನ್ನಾಗಿ ಹಾಕ್ಕೊಂಡು ಈ ವಿದ್ಯೆಗಳನ್ನು ಕಲಿತು ನಿಮ್ಮ ಬಗ್ಗೆ ಒಂದು ಮೂರ್ನಾಲ್ಕು ವಿಷಯ ಹಾಗೆ ಹೀಗೆ ಮೈಂಡ್ ರೀಡಿಂಗ್ ಮಾಡಿದ ತಕ್ಷಣ ನೀವು ಮೊದಲನೇ ಹಂತದಲ್ಲಿ ನಾನು ಹೇಳಿದ್ದ ನಿಜವಾದ ಸಾಧು ಸಂತರೇ ಇವರು ಅಂತ ಅನ್ಕೊಳ್ತೀರಾ. ಆದರೆ ವಾಸ್ತವದಲ್ಲಿ ಅವರು ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಮೇಕಪ್ ಎಲ್ಲ ಮಾಡ್ಕೊಂಡು ಪ್ಲೇ ಮಾಡ್ತಾ ಇರ್ತಾರೆ. ಬಟ್ ಒಳಗಡೆ ಅವರು ಈ ಅತೀಂದ್ರಿಯ ಶಕ್ತಿನ ಉಪಯೋಗಿಸ್ಕೊಂಡು ನಿಮ್ಮಿಂದ ಏನೋ ಮೋಸದ ಸಂಚನ್ನು ಹಾಕ್ತಾ ಇರ್ತಾರೆ. ನಾನು ಒಂದು ಸಣ್ಣ ಉದಾಹರಣೆ ಈ ಹಂತದಲ್ಲಿ ಕೊಡಲೇಬೇಕು. ನಮ್ಮ ಹತ್ರ ಕೆಲವು ವರ್ಷಗಳ ಹಿಂದೆ ಒಬ್ಬ ಡಿಸೈನರ್ ಕೆಲಸ ಮಾಡ್ತಾ ಇದ್ದ. ತುಂಬ ಬಡವ ಅಂತ ನಾವು ಅವನಿಗೆ ಆಪರ್ಚುನಿಟಿ ಕೊಡೋದು, ಕೆಲಸ ಕೊಡೋದೆಲ್ಲ ಮಾಡ್ತಾ ಇದ್ವಿ. ಅವನು ಎಂಥ ಕಳ್ಳ ಬುದ್ಧಿ ಇರೋನು ಅಂತಂದರೆ, ಆಬ್ವಿಯಸ್ಲಿ ನಾನು Healer ಆಗಿ ನನಗೆ ಏಂಜಲ್ಸ್ ಆಗಲಿ ಅಥವಾ Healing ಪಿಕ್ಚರ್ಸ್ ಆಗಲಿ ಅಥವಾ ಏನೋ ಒಂದು Energy ಥರದ್ದೇನೋ ನೋಡಿದ್ರಾಗಲಿ ತುಂಬ ಎಕ್ಸೈಟ್ ಆಗ್ತಾಯಿತ್ತು. ಅದೇ ಥರದ ಪ್ರಿಂಟೌಟ್ಗಳು, ಅದೇ ಥರದ ಡಿಸೈನ್ ಮಾಡೋದು, ಅದೇ ಥರದ ಗಿಫ್ಟ್ ಕೊಡೋದು ಮಾಡಿ, ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಿದಾಗ, ಓ ನೋಡಿದ್ಯಾ ಮೇಡಮ್ ಇದೆಲ್ಲ ಎಷ್ಟಾಗುತ್ತೆ, ನಾನು ಎಷ್ಟು ಚೆನ್ನಾಗಿ ಮೇಡಮ್ನ ಅರ್ಥ ಮಾಡ್ಕೋತೀನಿ, ಎಷ್ಟು ಚೆನ್ನಾಗಿ ಅವ್ರನ್ನ ನಾನು ಕನೆಕ್ಟ್ ಆಗಿಬಿಟ್ಟಿದ್ದೀನಿ, ನಾನು ಹಿಂದಿನ ಜನ್ಮದ ಶಿಷ್ಯನೇನೋ ಹಾಗೆ ಹೀಗೆ ಅಂತೆಲ್ಲ ಡೋಂಗಿ ಬಿಡೋನು. ಅವ್ನ ಕಳ್ಳಾಟ ನಮಗೆ ಕ್ಲೀನಾಗಿ ಗೊತ್ತಾಗ್ತಾ ಇತ್ತು. ಆದರೆ ಅವರು ಈ ಹಿಂಟ್ ನಾನು ಆಗಲೇ ಹೇಳ್ದಲ್ಲ, ಅದನ್ನು ಉಪಯೋಗಿಸ್ಕೊಂಡು ಈ ಥರದ ಕೆಲಸಗಳಿಗೆ ತಾನು ಒಳ್ಳೆಯವನು ಅನ್ನೋ ಮುಖವಾಡದಲ್ಲಿ ತುಂಬ ಹೀನವಾದ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಯಾರೋ ನಾಲ್ಕು ವಿಷಯ ನಿಮ್ಮ ಬಗ್ಗೆ ಗೆಸ್ ಮಾಡಿದ್ರು ಅಂದ ತಕ್ಷಣ ಅವರು ವಾಸ್ತವದಲ್ಲಿ ನಿಮ್ಮ ಒಳಿತನ್ನೇ ಬಯಸ್ತಾ ಇದ್ದಾರೆ ಅಂತ ಇಲ್ಲ, ಇದೊಂದು ಕೆಪಾಸಿಟಿ ಅಷ್ಟೇ. ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಮೂರನೇದೇನು? ಮೂರನೇದು ಅತ್ಯಂತ ಅದ್ಭುತವಾದದ್ದು. ಇಲ್ಲಿ ನಮ್ಮ ಒಂದು ಏನು ಎಬಿಲಿಟಿ ಇದೆ ಪ್ರೊಫೆಷನಲ್ಲಿ, ಫಾರ್ ಎಕ್ಸಾಂಪಲ್ ಡಾಕ್ಟರ್ಗಳಿರಬಹುದು, ಥೆರಪಿಸ್ಟ್ಗಳಿರಬಹುದು. ನೀವು ನೋಡಿರ್ತೀರಾ, ನೀವು ಆ್ಯಕ್ಚುಲಿ ನಿಮ್ಮ ಮೂಲ ಕಾರಣ ಏನು ಅಂತ ಗೊತ್ತಿರಲ್ಲ ನೋವಿಗೆ. ಫಾರ್ ಎಕ್ಸಾಂಪಲ್, ಓ ತುಂಬ ಹೊಟ್ಟೆ ನೋವ್ತಾ ಇದೆ ಡಾಕ್ಟ್ರೇ, ತುಂಬ ಹೊಟ್ಟೆ ನೋವ್ತಾ ಇದೆ ಅಂದರೆ ಅವರೇ ಕೇಳ್ತಾರೆ, ಏನು ಏನಾದರೂ ಚಿಂತೆ ಮಾಡ್ತಾ ಇದ್ದೀರಾ ತುಂಬ, ಅಥವಾ ನಿಮಗೆ ಇದ್ರ ಜೊತೆಲಿ ಈ ಪ್ರಾಬ್ಲಮ್ಮು ಇದೆಯಾ, ಏನಾದರೂ ಯೂರಿನರಿ ಇನ್ಫೆಕ್ಷನ್ ಇತ್ತಾ, ಆ ಥರ ಇಂಟ್ಯೂಟಿವ್ಲಿ ಕೇಳ್ತಾರೆ. ಇನ್ನೂ ಏನು ಮೆಡಿಕಲ್ ಟೆಸ್ಟ್ಗಳನ್ನೇ ಮಾಡಿಸಿರಲ್ಲ, ಟಕ್ ಅಂತ ಅವ್ರಿಗೆ ಅಲ್ಲೇ ಅನಲೈಸ್ ಮಾಡ್ತಾರೆ. ಅಂದರೆ ಸಬ್ಕಾನ್ಷಿಯಸ್ಲಿ ಆ ಪ್ರೊಫೆಷನಲ್ ಇದ್ದು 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 ತುಂಬ ನೀಟಾಗಿ ನಿಮ್ಮನ್ನು ರೀಡ್ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಆಗುತ್ತೆ. ಯಾಕಂದರೆ ಅವರು ಲಾಜಿಕಲ್ ಲೆವೆಲಲ್ಲಿ ಆ ಕೆಲಸ ಮಾಡ್ತಾರಲ್ಲ, ಅವರು ಒಂದು ಆಳವಾದ ಅಂತರ್ಮನಸ್ಸಿನ ಸ್ಥಿತಿಗೆ ಹೋಗಿ ಆ ಕ್ರಿಯೆನ ಮಾಡ್ತಾ ಇರೋದ್ರಿಂದ ಈ ಇಷ್ಟು ಮಾಹಿತಿಗಳನ್ನು ಸುಲಭವಾಗಿ ಅನಲೈಸ್ ಮಾಡಿ ಆಕ್ಸೆಸ್ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಆಗುತ್ತೆ. ಹೀಲರ್ಗಳು, ಥೆರಪಿಸ್ಟ್ಗಳಿಗೂ ಇದು ಎಷ್ಟೋ ಸತಿ ಸಾಧ್ಯ ಆಗುತ್ತೆ. ನೀವು ನೋಡಿರಬಹುದು, ನಮ್ಮ ಹತ್ರ Healing ಬಂದಾಗ ಸುಮಾರು ವಿಷಯಗಳನ್ನ ನಾನು ಕಳೆದ ವಿಡಿಯೋಗಳಲ್ಲಿ ಹೇಳ್ತೀವಿ. ಕೇಳಿದಾಗ ನಿಮ್ಗೆ ಹೆಂಗೆ ಮೇಡಮ್ ಗೊತ್ತಾಯಿತು, ಅಯ್ಯಪ್ಪ ಏನು ಮೇಡಮ್ ಇದು ನಿಮಗೆಲ್ಲ ಗೊತ್ತಾಗ್ತಾ ಇದೆ ಅಂತೆಲ್ಲ ಹೇಳ್ತಾರೆ. That's because ನಾವು ಇದರಲ್ಲೇ ಎಷ್ಟೋ ವರ್ಷ ಇದ್ದು ಇದ್ದು ಆಟೋಮೆಟಿಕ್ಲಿ ನಮ್ಮ ಮೈಂಡು ಅವರ ಒಂದು ಸಬ್ಕಾನ್ಷಿಯಸ್ ಲೆವೆಲಿಂದ ಇನ್ಫಾರ್ಮೇಷನ್ನ ತೊಗೊಳಕ್ಕೆ ಶುರು ಮಾಡುತ್ತೆ. ಆ್ಯಂಡ್ ಇನ್ನು ನಾಲ್ಕನೇದು, ನಿಮ್ಮ ಜೊತೆ heart to heart deep connect. ಹೇಗೆ ಕಳ್ಳರಿಗೆ ಇವ್ರನ್ನ ಹೀಗೆ ಮಾಡಿದ್ರೆ ಇವರಿಂದ ಮೋಸ ಮಾಡ್ಬೋದು, ಹಾಗೆ ಮಾಡಿದಾಗ ತುಂಬ ಚೆನ್ನಾಗಿ ತಲೆ ಉಡಿಸ್ ಉಪಯೋಗಿಸ್ತಾರೆ ಅವರು, ಸಖತ್ ಇಂಟ್ಯೂಟಿವ್ ಇರ್ತಾರೆ. ಹಿಂಗೆ ಮಾಡಿದ್ರೆ ಹಿಂಗೆ ಸಂಚು ಮಾಡಿ ಅವ್ರಿಗೆ ಹಿಂಗೆ ಫೂಲ್ ಮಾಡ್ಬೋದು, ಈ ಥರ ಮಾತಾಡ್ಬಿಟ್ರೆ ಇವ್ರನ್ನ ಕರಗಿಸ್ಬೋದು ಅಂತ ಹೇಗೆ ಗೊತ್ತಿರುತ್ತೋ ಅದೇ ಥರ ಪ್ರೀತಿಯ ಭಾಷೆಯನ್ನು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಅರ್ಥ ಮಾಡ್ಕೊಂಡಿರೋರು. ಆಗಲೇ ನಾನು ಹೇಳಿದೆ ನಿಮಗೆ ಪವರ್ ಆಫ್ ಎಂಪತಿ ಅಂತ. ಸೊ ಆಳವಾಗಿ ನಿಮ್ಮಲ್ಲಿ ಒಂದು ಇಬ್ಬರು ಒಂದೇ ಅನ್ನೋ ಥರ ಇದ್ದಾಗ ಅವರ Energy, ಆ ಹಾರ್ಟ್ ಟು ಹಾರ್ಟ್ ಕನೆಕ್ಟಿಂದ ಕೂಡ ನಿಮ್ಮ ವಿಚಾರಗಳನ್ನು, ನಂಗೆ ಗೊತ್ತು ನಿಂಗೆ ಬೇಜಾರಾಗಿದೆ ಅಂತ, ನಂಗೆ ಗೊತ್ತು ನಿಂಗೆ ಅವ್ರು ಇಷ್ಟ ಆಗಲಿಲ್ಲ ಅಂತ ಸುಮ್ಮನೆ ಸ್ಮೈಲ್ ಮಾಡ್ತಾ ಇದೆ, ಬಟ್ ನಂಗೆ ಚೆನ್ನಾಗಿ ಗೊತ್ತಿದೆ ನೀನು ಇಲ್ಲಿಂದ ಹೋಗಬೇಕು ಅಂತ ಅನ್ಕೊಳ್ತಾ ಇದೆಯಾ ಅಂತ ನಮ್ಮ ಪಾರ್ಟ್ನರ್ಸೋ ಅಥವಾ ನಿಮ್ಮ ಲವರ್ಸೋ ಹೇಳೋದಿಲ್ವಾ ಈಸಿಯಾಗಿ. That's exactly how the power of love also will be able to translate that information. So ಈ ನಾಲ್ಕು ಕ್ಯಾಟಗರಿಗಳಲ್ಲಿ MIND READING ಮಾಡೋಕ್ಕೆ ಸಾಧ್ಯ ಇದೆ. ಒಂದು, ಅದನ್ನು ಸಿದ್ಧಿಸ್ಕೊಂಡಿರೋರು ಇರ್ಬೋದು. ಎರಡನೇದು, ಫ್ರಡಿಲೆಂಟ್ ಆಗಿ ಅದನ್ನು ಮಾಡಬೇಕು ಅನ್ನುವಂಥ ಒಂದು ಒಂದು ನೆಗೆಟಿವ್ ಇಂಟೆನ್ಷನ್ ಇರೋರು ಇರಬಹುದು. ಅದರಲ್ಲೂ ಅವರು ತುಂಬ ಅದ್ರ ಮೇಲೆ ವರ್ಕ್ ಮಾಡ್ತಾರೆ. ಓಕೆ, ಆ್ಯಂಡ್ ಮೂರನೇ ನಾನು ಹೇಳಿದಾಗೆ ಆ ಪ್ರೊಫೆಷನಲ್ಲಿ ಅವರು ಸಬ್ಮರ್ಜ್ ಆದಾಗ ಅದು ಯಾವುದೇ ಪ್ರೊಫೆಷನ್ ಇರ್ಬೋದು. ವಾಸ್ತು ಅವ್ರು ಬರ್ತಾರೆ, ಏ ಇಲ್ಲೇ ಏನೋ ಇದ್ದಂಗೆ ಇದೆಯಲ್ಲ ಅಂತ ಟಕ್ ಅಂತ ಹೇಳ್ಬಿಡ್ತಾರೆ, ಹೆಂಗೆ ಗೊತ್ತಾಯ್ತು ಸ್ವಾಮಿ ನಿಮಗೆ ಅಂತ ಹೇಳ್ತೀವಿ. ಸೊ ಆ ಥರ. ಇನ್ನು ನಾಲ್ಕನೇದು ಆ್ಯಸ್ ಎ ಸೆಟ್ ಪ್ರೀತಿಯ ಒಂದು ವಿಷಯ. ಇನ್ನು ನಾವು ಈ ಹಂತದಲ್ಲಿ ಬಂದಾಗ ಹಾಗಾದರೆ ಈ ಥರದ್ದೆಲ್ಲ ಎಬಿಲಿಟಿ ಇರೋರು ಯಾರು ಬೇಕಾದ್ರೂ ರೀಡ್ ಮಾಡ್ಬೋದಾ, ಹೇಗಪ್ಪ ಏನಪ್ಪ ಮಾಡೋದು ಅಂತ ಭಯ ಆಗಬಹುದು. ಎಸ್, ಯಾರು ಬೇಕಾದರೂ ಹಾಗಾದರೆ ನಮ್ಮ ಮೈಂಡನ್ನು ರೀಡ್ ಮಾಡಬಹುದಾ ಅನ್ನೋ ಪ್ರಶ್ನೆಗೆ ನಾವೀಗ ಬರೋಣ. ಎಸ್, ನೀವು ಅದಕ್ಕೆ ಓಪನ್ ಆಗಿದ್ದರೆ, ಯೂಶಲಿ ನಾವು ಸಂತರ ಮುಂದೆ ಹೋದಾಗ ಕಂಪ್ಲೀಟ್ ಸರೆಂಡರ್ ಆಗೋಗ್ತೀವಿ. We are open for their reading. ಯಾರೋ ಡಿಸ್ಗೈಸ್ ಮಾಡಿಕೊಂಡು ಮೋಸ ಮಾಡ್ತಾ ಇರೋರು ಒಳ್ಳೆ ಒಂಥರ ಪ್ರೊಜೆಕ್ಟ್ ಮಾಡಿದಾಗ ಇವ್ನು ಒಳ್ಳೆಯವನು ಒಳ್ಳೆಯವನು ಅಂತ ಅಡುಗೆ ಮನೆಯವ್ರಿಗೂ ಬಿಟ್ಕೊಂಡ್ಬಿಡ್ತೀವಿ ನಾವು ಅವ್ರನ್ನ ಅಲ್ವಾ? ಸೊ ಆವಾಗಲೂ ನಾವು ಓಪನ್ ಆಗಿರ್ತೀವಿ, ಆಗಲೂ it is possible. ಪ್ರೀತಿ ಪಾತ್ರರ ಜೊತೆಲಂತೂ ನಮಗೆ ಒಂದು ಎಳ್ಳಷ್ಟು ಭಯ ಇರಲ್ಲ, ಆವಾಗಲೂ ಇದು ಸಾಧ್ಯ. ಒಬ್ಬ ಥೆರಪಿಸ್ಟು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಹೇಗಾದರೂ ಮಾಡಿ ನನ್ನ ಸಮಸ್ಯೆ ಕಂಡುಹಿಡಿಲಿಂದಾಗ ಹಂಡ್ರೆಡ್ ಪರ್ಸೆಂಟ್ ಓಪನ್ ಆಗಿರ್ತೀರಾ. ಇನ್ಫ್ಯಾಕ್ಟ್ ಎಷ್ಟೋ ಸತಿ ನಾನು ಕೆಲವು ಕ್ಲೈಂಟ್ಸ್ಗೆ ಹೇಳ್ತೀನಿ, ರೆಸಿಸ್ಟೆನ್ಸ್ ತೋರಿಸ್ತಾ ಇದೆ, ನನಗೆ ರೀಡ್ ಮಾಡೋಕೆ ಆಗ್ತಾ ಇಲ್ಲ, ಸ್ವಲ್ಪ ನಂಬಿಕೆಯಿಂದ ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ, because that blockage will be evident. So ಆವಾಗಲೂ ನಾವು ಓಪನ್ ಆಗಿರ್ತೀವಿ. ಸೊ ಈ ಥರದ ಸಂದರ್ಭಗಳಲ್ಲಿ ನಾವು ಅದಕ್ಕೆ ತೆರೆದಿದ್ರೆ ಆಗ ಅದು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಸ್ಪಿರಿಚುಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ಹೇಗೆ ಸಾಧ್ಯ ಮೇಡಮ್ ಇದು ಅನ್ನೋ ಪ್ರಶ್ನೆಗೆ ಉತ್ತರ ನೋಡೋಣ ಬನ್ನಿ. ಹೇಗೆ ಸಾಧ್ಯ? ಎಸ್, ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ತಿಳ್ಕೊಳ್ಳಿ. ಈಗ ನಮ್ಮ ನಿಮ್ಮ ಎಲ್ಲರ ಇನ್ಫಾರ್ಮೇಷನ್ ಕೇವಲ ಬ್ರೇನಲ್ಲಲ್ಲ, ಅದು ಒಂದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಒಂದು ಪೋರ್ಟಲ್ ಆಫ್ ಇನ್ಫಾರ್ಮೇಷನ್ ಥರ ಅವೈಲಬಲ್ ಇರುತ್ತೆ. ಆ್ಯಂಡ್ ನಮ್ಮ ಸುಪ್ತ ಮನಸ್ಸು ಸರ್ವವ್ಯಾಪಿ, ಸರ್ವಶಕ್ತ, ಸರ್ವಜ್ಞಾನಿ ಆಗಿರೋದ್ರಿಂದ ನಾವು ಇನ್ನೊಬ್ಬರ ಸಬ್ಕಾನ್ಷಿಯಸ್ ಸ್ಟೇಟಿಗೆ ಹೋಗುವ ಎಬಿಲಿಟಿಯನ್ನು ಡೆವಲಪ್ ಮಾಡಿಕೊಂಡಾಗ ಅಲ್ಲಿ ಏನೇನು ಡೀಪ್ ರೂಟೆಡ್ ಬಿಲೀಫ್ಸ್ ಇದೆ, ಯಾವುದವ್ರಿಗೆ ತುಂಬ ಬೇಜಾರಾಗಿದೆ, ಯಾವ್ದು ತುಂಬ ಇಷ್ಟ ಇದೆ, ಯಾವುದಕ್ಕೆ ತುಂಬ ಅಟ್ಯಾಚ್ ಆಗಿದ್ದಾರೆ. ಅಂದರೆ ನೀವು ಅಕಸ್ಮಾತು ನಮ್ಮ ಹತ್ರ Hypnosis ಕ್ಲಾಸ್ ಮಾಡಿದರೆ, ಪವರ್ ಆಫ್ ಸಬ್ಕಾನ್ಷಿಯಸ್ ಕ್ಲಾಸ್ ಮಾಡಿದರೆ ತುಂಬ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಯಾರೆಲ್ಲ ಸುಪ್ತ ಮನಸ್ಸಿನ ಸ್ಥಿತಿಗೆ ಯಾವುದೆಲ್ಲ ವಿಷಯ ಹೋಗುತ್ತೆ, ಯಾವುದು ಲಾಂಗ್ ಟರ್ಮಲ್ಲಿ ಲಾಕ್ ಆಗಿದೆಯೋ, ಯಾವುದ್ರ ಜೊತೆ ತುಂಬ ಇಮೋಷನ್ಸ್ ಅಟ್ಯಾಚ್ ಆಗಿದೆಯೋ, ಯಾವುದಕ್ಕೆ ನಾವು ತುಂಬ ವ್ಯಾಲ್ಯೂ ಮಾಡ್ತೀವೋ, ಯಾವುದು ತುಂಬ ಟ್ರೊಮಟೈಸಿಂಗ್ ಆಗಿದೆಯೋ, ಯಾವುದು ನನ್ನ ನಂಬಿಕೆ ಅಂತ ನಾವು ಲಾಕ್ ಮಾಡಿದ್ವೋ ಅದೆಲ್ಲ ಕೂತಿರುತ್ತೆ ಫಿಲ್ಟರ್ ಆಗಿ ಒಳಗಡೆ ಹೋಗಿ ಡೀಪ್ ರೂಟೆಡ್ ಆಗಿ ಆ ಸ್ಟೇಟಿಗೆ ಹೋದಾಗ ಅಲ್ಲ ಆ ಮಾಹಿತಿ ಎಲ್ಲ ನಮಗೆ ಅವೈಲಬಲ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ನಿಮ್ಮ ಮಗಳು ಕಳೆದೋಗಿದ್ಲಾ ಕೆಲವು ವರ್ಷದಿಂದ ಅಂದಾಗ, ಹೌದು ಹೆಂಗೆ ಗೊತ್ತಾಯ್ತು ಅಂದರೆ, ಯಾಕಂದರೆ ಆ ಮಾಹಿತಿ ನಿಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ತುಂಬ ಡೀಪ್ ಇಂಪ್ರೆಷನ್ ಆಗಿ ಕೂತಿದೆ ಅಲ್ಲಿ. ಸೊ ಅವ್ರು ಅದನ್ನು ಟಕ್ ಅಂತ ರೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಕ್ಸಾಂಪಲ್. ಅದಲ್ಲದೆ ಇನ್ನೂ ಡೀಪರ್ ಸೈನ್ಸ್ ಇದು, ಅಂದರೆ ಇದು ಸಬ್ಕಾನ್ಷಿಯಸ್ ಲೆವೆಲ್ ಅಲ್ಲದೆ ಒಂದು ಕಾನ್ಷಿಯಸ್ ಲೆವೆಲಲ್ಲೂ ನಾವು ನೋಡೋದಾದರೆ, ಅಂದರೆ ನಾವು ಆಕಾಶಿಕ್ ರೆಕಾರ್ಡ್ ಇರಬಹುದು, ಅಥವಾ ಒಂದು ಪೂರ್ತಿ ನಾವು ಏನು ಆಸ್ಟ್ರಲ್ ಲೆವೆಲಲ್ಲಿ ಬೇರೆ ಎಲ್ಲ ಮಾಹಿತಿಯನ್ನು ಸೋಲ್ ಲೆವೆಲಲ್ಲಿ ಕನೆಕ್ಟ್ ಮಾಡ್ತೀವಿ, ಆ ಯೂನಿವರ್ಸಲ್ ಮೈಂಡ್ ಅಂತ ಹೇಳ್ತೀವಿ. ಅದಕ್ಕೆ ಕನೆಕ್ಟ್ ಮಾಡುವ ಸ್ಪಿರಿಚುವಲ್ ಸಿದ್ಧಿಗಳನ್ನು ಪಡ್ಕೊಂಡವ್ರಿಗಂತೂ ನಿಮ್ಮದು ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಲ್ಲವನ್ನೂ ಅವ್ರು ನೋಡೋಕ್ಕೆ ಸಾಧ್ಯ ಆಗ್ತಾ ಇರುತ್ತೆ. ಸೊ ಯಾವಾಗ ಎದುರುಗಡೆ ಇರೋರು ಆ ಒಂದು ಸ್ಟೇಟ್ ಆಫ್ ಇನ್ಫಾರ್ಮೇಷನ್ ನಿಮ್ಮದು, ಅವರು ಆ ಸ್ಟೇಟಿಗೆ ಹೋಗಿ ಅದನ್ನು ಆಕ್ಸೆಸ್ ಮಾಡೋಕ್ಕೆ ಶುರು ಮಾಡ್ತಾರೋ, ಡೌನ್ಲೋಡ್ ಮಾಡೋಕ್ಕೆ ಶುರು ಮಾಡ್ತಾರೋ, ನೋಡೋಕ್ಕೆ ಶುರು ಮಾಡ್ತಾರೋ, ಆಗ ಇದು ಸಾಧ್ಯ ಆಗುತ್ತೆ. ಇದನ್ನು ಸಿಂಪಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇನ್ನು how do we protect ourselves, ಇದು ಈ ಎಪಿಸೋಡಿನ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಯಾಕೆಂದರೆ ಎದುರುಗಡೆ ಇರೋರು ಒಳ್ಳೆಯವರಾ ಕೆಟ್ಟವರಾ, ಇವತ್ತು ಒಳ್ಳೆಯವರಾಗಿ ನಾಳೆ ಅವ್ರು ಕೆಟ್ಟವ್ರಾಗ್ತಾರಾ, ಅಥವಾ ಇದರಿಂದ ನನಗೇನಾದರೂ ಮಿಸ್ಯೂಸ್ ಮಾಡಬಹುದಾ, ಈ ಥರದ್ದೆಲ್ಲ ದ್ವಂದ್ವ ನಮ್ಮಲ್ಲಿ ಇರುತ್ತಲ್ವಾ. ಬಟ್ ಕೆಲವರು ಒಳ್ಳೆ ರೀತಿಯಲ್ಲಿ ರೀಡ್ ಮಾಡೋಕ್ಕೂ, ಈಗ ಡಾಕ್ಟರ್ ಆಗಲಿ ಅಥವಾ ಥೆರಪಿಸ್ಟ್ ಆಗಲಿ ಒಳ್ಳೆ ರೀತಿಯಲ್ಲಿ ನಿಮ್ಮನ್ನ ರೀಡ್ ಮಾಡ್ತಿರ್ತಾರೆ. ಆಗಲೂ ಕೆಲವು ಸತಿ ನಾವು ಓಪನ್ ಆಗೇ ಇರಬೇಕಾಗತ್ತೆ. ಸೊ ಯಾವಾಗ ಓಪನ್ ಮಾಡೋದು, ಯಾವಾಗ ಇದನ್ನು ಬ್ಲಾಕ್ ಮಾಡ್ಕೊಳ್ಳೋದು, ಹೇಗೆ ಮಾಡ್ಕೊಳ್ಳೋದು ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ರೈಟ್, ಈಗ ನೀವೊಂದು ಕೆಲಸ ಮಾಡಿ, ತುಂಬ ಸಿಂಪಲ್. ನೀವು ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲ್ಗಕ್ಕಿಂತ ಮುಂಚೆ ಅಥವಾ ಮೆಡಿಟೇಷನ್ ಮಾಡುವ ಯಾವುದಾದ್ರೂ ಅನುಭವದಲ್ಲಿ ನಿಮ್ಮ ಸುತ್ತ ಒಂದು ಇಂಡಿಗೋ ಲೈಟ್, ಯಾಕೆ ಇಂಡಿಗೋ? ಅದು ಥರ್ಡ್ I centre ಮತ್ತು ಅಪರ್ ಎನರ್ಜೀಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ನೇರಳೆ, ತಿಳಿ ನೇರಳೆ ಅಥವಾ ಈವನ್ ನೀಲಿ, ಈ ಥರದೊಂದು ನೀಲಿ ಬಣ್ಣವನ್ನು ನೀವು ಕಲ್ಪನೆ ಮಾಡ್ಕೊಳ್ಬಹುದು. ಒಂದು ಪ್ರೊಟೆಕ್ಷನ್ ಲೈಟ್ ಥರ ನಿಮ್ಮ ಸುತ್ತ ಇದ್ದು ಇದು ನನಗೆ ಒಳಿತಾಗುವ ಮಾಹಿತಿಯನ್ನ ಮಾತ್ರ ಹೊರಗಡೆ ಕೊಡುತ್ತೆ ಹೊರತು ಯಾರಾದರೂ ನನ್ನ ಮಾಹಿತಿಯನ್ನು, ನನ್ನ ವೈಯಕ್ತಿಕ ವಿಚಾರಗಳನ್ನು ಉಪಯೋಗಿಸ್ಕೊಂಡು ನನಗೆ ಅಹಿತ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಕೆಡುಕು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಅಥವಾ ಮ್ಯಾನಿಪುಲೇಟಿವ್ ಆಗಿ ನನ್ನ ಜೊತೆ ಕನೆಕ್ಟ್ ಆಗ್ತಾ ಇದ್ರೆ, ಅವ್ರು ಯಾರಿಗೂ ನನ್ನ ಪರ್ಸ್ನಲ್ ವಿಚಾರಗಳು, ನನ್ನ ಸಬ್ಕಾನ್ಷಿಯಸ್ ಮಾಹಿತಿ ಅಥವಾ ನನ್ನ ಸ್ಪಿರಿಚುವಲ್ ಆಸ್ಟ್ರಲ್ ಟ್ರಾವೆಲಲ್ಲಿ, ಆಸ್ಟ್ರಲ್ ವರ್ಲ್ಡಲ್ಲಿರುವ ಯಾವುದೇ ಮಾಹಿತಿ ಅವರಿಗೆ ಸಿಗಬಾರ್ದು ಅಂತ ನನ್ನನ್ನು ನಾನು ರಕ್ಷಣೆ ಮಾಡ್ಕೊಳ್ತಾ ಇದ್ದೀನಿ ಅಂತ ನಾವು ಒಂದು ಬ್ಯೂಟಿಫುಲ್ ಪ್ರೊಟೆಕ್ಷನ್ನ ನಾವು ಇಂಟೆನ್ಷನ್ ಮೂಲಕ ಲಾಕ್ ಮಾಡ್ಕೊಳ್ಬೋದಾಗಿದೆ. ಕೆಲವೊಂದು ಸತಿ ನೀವು ಪ್ರತಿ ಸತಿ ಇದನ್ನು ಮಾಡಬೇಕು ಅಂತ ಏನೂ ಇಲ್ಲ. ಡೀಪ್ ಮೆಡಿಟೇಟಿವ್ ಸ್ಟೇಟಲ್ಲಿ ಇದ್ದಾಗ ನೀವು ಪ್ರಾಬ್ಲಿ ಒಂದು ತಿಂಗಳಿಗೆ ಎರಡು ಸತಿ ಮೂರು ಸತಿ ಮಾಡಿದ್ರೂ ಸಾಕಾಗತ್ತೆ. ಸೊ ನಿಮಗೆ ಈ ಭಯ ಹೆಚ್ಚಿದ್ರೆ ಖಂಡಿತ ನೀವು ಆಗಾಗ್ಗೆ ಮಾಡ್ಕೊಳ್ಬಹುದು. ಸೊ ಒಂದು ಸುಂದರ ನೇರಳೆ ಅಥವಾ ನೀಲಿ ಬಣ್ಣದ ಬೆಳಕಿನ ಒಂದು ಆಕೃತಿ ನಿಮ್ಮ ಸುತ್ತ ಆವರಿಸಿರೋ ಹಾಗೆ ಕಲ್ಪನೆ ಮಾಡಿಕೊಂಡು ನನಗೆ ಒಳಿತಾಗುವ ಮಾಹಿತಿಯನ್ನ ನಾನು ಬೇರೆಯವ್ರಿಗೆ ತೆರೆದಿಡ್ತೀನಿ. ನನ್ನ ಒಳಿತನ್ನ ವಿರುದ್ಧವಾಗಿ ಯಾರಾದರೂ ಮಾಹಿತಿಯನ್ನ ಆಕ್ಸೆಸ್ ಮಾಡೋಕೆ ಟ್ರೈ ಮಾಡಿದ್ರೆ ಅವ್ರು ಎಷ್ಟೇ ಸ್ಮಾರ್ಟ್ ಆಗಿರ್ಬೋದು, ಯಾವುದೇ ರಿಲೇಟಿವ್ ಆಗಿರಬಹುದು, ಅದನ್ನು ನಾನು ಹೊರಗಡೆ ಬಿಟ್ಕೊಡಲ್ಲ ಅನ್ನೋ ಡಿಕ್ಲರೇಷನ್ ಮಾಡೋದು. ಇನ್ನೊಂದು ಹಿಂಟ್ ಕೊಡ್ತೀನಿ. ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ, ಥೆರಪಿಸ್ಟ್ ಹತ್ರ ಹೋಗ್ಬೇಕಾದ್ರೆ, ಅಥವಾ ಏನೋ ಒಳ್ಳೆ ಅಡ್ವೈಸ್ ತೊಗೊಳಕ್ಕೆ ಹೋಗ್ಬೇಕಾದ್ರೆ ರಿಸೆಪ್ಷನ್ ವೇಟ್ ಮಾಡ್ತಾ ಇರ್ತೀರಲ್ಲ, ಅವಾಗ ನೀವೇ ನಿಮ್ಮ Energy ಫೀಲ್ಡ್ಗೆ ಹೇಳ್ಕೊಳ್ಳಿ, ಈಗ ಅವ್ರು ನನ್ನನ್ನು ಅನಲೈಸ್ ಮಾಡ್ತಾರೆ, ನನ್ನ ಒಳ್ಳೇದಕ್ಕೋಸ್ಕರ ಒಂದಷ್ಟು ಮಾಹಿತಿ ಕೊಡ್ತಾರೆ, ಸೊ ನನ್ನಲ್ಲಿರುವ ನನಗೆ ಗೊತ್ತಿಲ್ಲದೆ ಸುಪ್ತವಾಗಿ ಗುಪ್ತವಾಗಿ ಇರುವ ಕೆಲವು ಮಾಹಿತಿಯನ್ನ ಅವ್ರು ಅರ್ಥ ಮಾಡಿಕೊಂಡು ನನಗೆ ಮತ್ತೆ ಹೇಳುವ ಹಾಗೆ ಆಗಲಿ, ಅವ್ರು ಆ ಇನ್ಫಾರ್ಮೇಷನ್ನ ಆಕ್ಸೆಸ್ ಮಾಡಲಿ ಅಂತ ನೀವೇ ಡಿಕ್ಲೇರ್ ಮಾಡುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ ತಾಂತ್ರಿಕವಾಗಿ ಇನ್ನೊಂದಕ್ಕೇನೋ ಇಂಡಲ್ಜ್ ಆಗ್ತಾ ಇದ್ದೀರಾ ಅಂದರೆ ಅಲ್ಲಿ ನೀವು ನನ್ನ ಏಳಿಗೆ ವಿರುದ್ಧವಾಗಿ ಏನಾದರೂ ಉಪಯೋಗಿಸ್ತಾ ಇದ್ರೆ ಅದನ್ನು ಅವರು ರೀಚ್ ಮಾಡೋದು ಬೇಡ ಅಂತ ಹೇಳ್ಕೊಳ್ಳೋದೇ ಬೆಟರ್ ಆಗುತ್ತೆ. ಬಟ್ ಯೂಶಲಿ ನಾವು Therapy ಗೆ ಅಂತ ಹೋದಾಗ ಒಳಿತನ್ನೇ ಬಯಸೋದ್ರಿಂದ ನೀವು ಈ ಥರ, ಯಾಕಂದರೆ ಕೆಲವು ಸತಿ ನಮಗೆ ಗೊತ್ತಿಲ್ಲದೆ ಈ ಇನ್ಫಾರ್ಮೇಷನ್ ಎಲ್ಲೂ ಪ್ರಕಟ ಆಗಬಾರ್ದು ಅಂತ ಲಾಕ್ ಮಾಡಿ ಇಟ್ಕೊಂಡಿರ್ತೀವಿ, ಎದುರುಗಡೆ ಅವ್ರಿಗೆ ಗೊತ್ತಾಗ್ತಾನೆ ಇರಲ್ಲ ಏನಪ್ಪ ಇಶ್ಯೂ ಅಂತ. ಅದರಿಂದ ನಾನೇ ನನಗೆ ಗೊತ್ತಿಲ್ಲದೆ ಲಾಕ್ ಮಾಡಿರೋ ಇನ್ಫಾರ್ಮೇಷನ್ ಕೂಡ ಅವ್ರು ರೀಡ್ ಮಾಡೋಕ್ಕಾಗಲಿ ಅಂತ ಹೇಳಿ ಒಳ್ಳೆಯವ್ರ ಹತ್ರ ಹೋಗ್ತಾ ಇದೀವಿ ಅನ್ನೋ ಖಾತ್ರಿ ನಿಮಗಿದ್ರೆ ಮಾಡಬಹುದು ಕೂಡ. ಸೊ ಈ ಒಂದು ಸಣ್ಣ ಪ್ರೇಯರಿಂದ ಅಕಸ್ಮಾತ್ ಮ್ಯಾನಿಪುಲೇಟಿವ್ ಆಗಿ ಯಾರಾದರೂ ನಿಮ್ಮ ಮೈಂಡ್ ರೀಡ್ ಮಾಡಿ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಪ್ರೊಟೆಕ್ಟ್ ಮಾಡ್ಕೊಳ್ಬಹುದು. ನಿಮಗೇ ಗೊತ್ತಿಲ್ಲದಿರೋ ಮಾಹಿತಿಯನ್ನ ಸಾಧು ಸಂತರು, ಡಾಕ್ಟರ್, ಥೆರಪಿಸ್ಟ್, Healer ಗಳು ಹೇಳಿ ನಿಮ್ಗೆ ಒಳ್ಳೇದು ಮಾಡೋದಾದ್ರೆ ಅದಕ್ಕೆ ಓಪನ್ ಮಾಡಬಹುದು.
ಎಷ್ಟೆಲ್ಲ ಅದ್ಭುತಗಳು ನಮ್ಮದೇ ಅತೀಂದ್ರಿಯ ಶಕ್ತಿ ಮತ್ತು ಶಕ್ತಿ ವಲಯದಲ್ಲಿದೆ ಅಲ್ವಾ? ಎಸ್, ಸೊ ಮೈಂಡ್ ರೀಡಿಂಗ್ನ ಸೀಕ್ರೆಟ್ಸನ್ನ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಭೇಟಿಯಾಗ್ತೀನಿ. ಆ್ಯಂಡ್ ಎಸ್, ಕಮೆಂಟ್ ಬಾಕ್ಸಲ್ಲಿ ನಿಮಗೇನಾದರೂ ಈ ಥರದ್ದು ಭಯ ಬೇಜಾರು ಇದ್ದರೆ, ಯಾರಾದರೂ ಈ ಥರ ಮಾಡ್ತಾ ಇದ್ದಾರೆ ಅನ್ನೋ ದ್ವಂದ್ವ ಇದ್ದರೆ ದಯವಿಟ್ಟು ತಿಳಿಸಿ, ಅದಕ್ಕೆ ಸೂಕ್ತ ಸಲಹೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ಥರದ ಸಾಕಷ್ಟು ಮಾಹಿತಿ ನಿಮಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಫಾರ್ವರ್ಡ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗ್ತೀನಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.